ಎಲ್ಲರಿಗೂ ನಮಸ್ಕಾರ. ಶ್ರೀರಾಮನವಮಿಯ ಶುಭಾಶಯಗಳು. ಶ್ರೀರಾಮನ ಹುಟ್ಟುಹಬ್ಬವನ್ನು ರಾಮನವಮಿ ಅಂತ ಯಾಕೆ ಕರೀತಾರೆ? ರಾಮ ಜಯಂತಿ ಅಂತ ಯಾಕನ್ನಲ್ಲ? ಯಾಕಂದರೆ ಜಯಂತಿ ಅನ್ನೋ ಪದವನ್ನು ಶಾಸ್ತ್ರ ಪುರಾಣಗಳಲ್ಲಿ ಉಪಯೋಗಿಸೋದು ಸಾಮಾನ್ಯವಾಗಿ ದೈವಿ ಶಕ್ತಿಗಳ ಅವತಾರಗಳಿಗೆ, ವಿಶೇಷವಾಗಿ ದೇವತೆಗಳು ಸ್ವಯಂ ಸಿದ್ಧವಾಗಿ ಭೂಮಿಗೆ ಅವತರಿಸಿದಾಗ, ಅಂದರೆ ಹನುಮ ಜಯಂತಿ, ನರಸಿಂಹ ಜಯಂತಿ ಹೀಗೆ. ಆದರೆ ಶ್ರೀರಾಮರು ವಿಶ್ವಾಮಿತ್ರ ಮುನಿಗಳ ಪ್ರಾರ್ಥನೆಯಂತೆ ದಶರಥನ ಮಗನಾಗಿ ಮನುಷ್ಯನ ರೂಪದಲ್ಲಿ ರಾಜಕುಟುಂಬದಲ್ಲಿ ಚೈತ್ರ ನವರಾತ್ರಿಯ 9ನೇ ದಿನ ಅಂದರೆ ಈ ನವಮಿಯಲ್ಲಿ ಜನಿಸಿದವರು. ಶ್ರೀರಾಮರು ವಿಷ್ಣುವಿನ 7ನೇ ಅವತಾರವಾದರೂ ದೈವೀ ಗುಣಗಳನ್ನು ಹೊಂದಿದ ಒಬ್ಬ ಮಾನವ, ರಾಜಕುಟುಂಬದಲ್ಲಿ ನಮ್ಮ ನಿಮ್ಮಂತೆಯೇ ಜನಿಸಿದವರು. ಆದ್ದರಿಂದ ಅವರ ಹುಟ್ಟುಹಬ್ಬವನ್ನು ರಾಮನವಮಿ ಅಂತ ಕರೀತಾರೆ. ಹಾಗಾದರೆ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಜಯಂತಿ ಅಂತ ಯಾಕೆ ಮಾಡಿದ್ರು ಅಂತ ನೀವೇ ಯೋಚನೆ ಮಾಡಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.